ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ನಾವು ಒಂದು ಚಿಕ್ಕದಾಗಿ ಒಂದು ಟ್ರಿಪ್ ಹೋಗೋಣ ಅಂತ ಜೋಗಕ್ಕೆ ಹೊರಟಿದ್ದೀವಿ. ಜೋಗದಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಓಪನ್ ಮಾಡಿದಾರಂತೆ, ಒಂದು 5 ಗೇಟ್ ಓಪನ್ ಆಗಿದೆ ಅಂತ ನ್ಯೂಸ್ ಬಂತು. ಹಾಗಾಗಿ ತುಂಬಾ ನೀರು ಬೀಳ್ತಾ ಇರುತ್ತೆ ಫಾಲ್ಸಲ್ಲಿ, ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ಇಂಡಿಯಾಲಿ second highest falls Jog falls. So ಚೆನ್ನಾಗಿರುತ್ತೆ, ತುಂಬ ಎತ್ತರದಿಂದ ಬೀಳ್ತಾ ಇರುತ್ತೆ. monsoon ಸೀಸನಲ್ಲಿ ತುಂಬಾ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಬೇರೆ ಟೈಮಲ್ಲಿ ಅಷ್ಟೆಲ್ಲ ನೀರಿರೋದಿಲ್ಲ. ಈ ಹೋಗಿ ನೀವು ನೋಡಬೇಕು ಅಂತಿದ್ರೆ ಈ ಟೈಮಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬನ್ನಿ ಕರ್ಕೊಂಡು ಹೋಗ್ತೀನಿ, ನೋಡೋಣ. ಹಾಗೆ ಈ ಬಟರ್ಫ್ಲೈ ನೋಡಿ, ಇದು ಡೈಲಿ ಬರುತ್ತೆ ಇಲ್ಲಿ. ಇದು ಅಂತಲ್ಲ, ಒಂದು 4ರಿಂದ 5 ಬಟರ್ಫ್ಲೈ ಡೈಲಿ ಇಲ್ಲಿ ಬಂದು ಈ ಥರ ಮಕರಂದ ಹೀರ್ಕೊಂಡೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುಡಿಯೋದು, ನೀಟಾಗಿ ಕಾಣಿಸುತ್ತೆ. ಹಾಗೆ ಇದು ನೀವು ಎಷ್ಟೇ ಹತ್ತಿರ ಹೋದರೂ ಏನೂ ಮಾಡಲ್ಲ, ಒಂಥರ ಫ್ರೆಂಡ್ಲಿಯಾಗಿ ನಮಗೆ ಸೆಟ್ ಆಗಿಬಿಟ್ಟಿದೆ. ನೋಡಿ, ನಾನು ಮುಟ್ಟಿದ್ರು ಕೂಡ ಅದು ಏನೂ ಮಾಡಲ್ಲ, ಅದ್ರ ಪಾಡಿಗೆ ಅದು ಮಕರಂದ ಹೀರ್ಕೊಂಡು ಹೋಗುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ಮನೆ ಮುಂದೆನೇ ಇದೆಯಲ್ಲ, ಹಾಗಾಗಿ ಕುತ್ಕೊಂಡು ನೋಡೋದಕ್ಕೆ ಸಖತ್ತಾಗಿ ಅನಿಸ್ತಾ ಇರುತ್ತೆ. ಈಗ ಎಲ್ಲ ರೆಡಿಯಾಗಿಬಿಟ್ಟು ಮನೆಯಿಂದ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯಿಂದ ಜೋಗ್ ಫಾಲ್ಸ್ಗೆ ಕೇವಲ 19 ಕಿಲೋಮೀಟರ್ ಅಷ್ಟೇ, ತುಂಬಾ ಹತ್ತಿರ, ಹಾಗೆ ಬೇಗ ಹೋಗ್ಬಿಡ್ಬೋದು. ಇವಾಗ ಹೊರಟಿದ್ದೀವಿ. ನೋಡಿ ವೆದರ್ ಎಷ್ಟು ಸುಂದರವಾಗಿದೆ ಅಂತ. ಇವಾಗ ಎಲ್ಲರೂ ಊಟಿ, ಮಡಿಕೇರಿ, ಚಿಕ್ಕಮಗಳೂರು ಆ ಕಡೆ ಹೋದರೆ ಸೀನ್ರಿ ಮತ್ತು ವೆದರ್ನೆಲ್ಲ ಎಂಜಾಯ್ ಮಾಡೋದಕ್ಕೆ. ನಾವು ಯಾವಾಗಲೂ ನಮ್ಮೂರಿಗೆ ಬಂದರೆ ಸಾಕು, ನಮಗೆ ಸಖತ್ತಾಗಿರುವಂಥ ವೆದರು ಮತ್ತು ಸೀನ್ರಿ ನೋಡೋದಕ್ಕೆ ಸಿಗುತ್ತೆ. ಯಾವುದೇ ಪ್ಲೇಸಿಗೆ ಹೋಗಿ ನೋಡ್ಕೊಂಬರ್ಬೇಕು ಅಂತೇನೇನಿಲ್ಲ, ಜಸ್ಟ್ 15-20 ಮಿನಿಟ್ಸ್ ಈ ಥರ ರಸ್ತೆಯಲ್ಲಿ ಸುಮ್ಮನೆ ಡ್ರೈವ್ ಹೋದರೆ ಸಾಕು, ಹಾಗೆ ಫುಲ್ ಮೈಂಡು ರಿಫ್ರೆಶ್ ಆಗುತ್ತೆ, ತುಂಬ ಒಂಥರ ಫ್ರೆಶ್ ಆಗಂತ ಅನಿಸ್ತಾ ಇರುತ್ತೆ. ತುಂಬಾ ಚೆನ್ನಾಗಿತ್ತು ವೆದರು, ಫುಲ್ ಮಿಸ್ಟ್ ಇತ್ತು, ಹಾಗೆ ರೋಡ್ ತುಂಬಾ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ದಟ್ಟವಾದ ಕಾಡು, ಅಲ್ಲಲ್ಲಿ ಮಳೆ ಬರ್ತಾಯಿತ್ತು. ಹಾಗಾಗಿ ನಮ್ಮ ಈ ಡ್ರೈವ್ ತುಂಬಾ ಚೆನ್ನಾಗಿತ್ತು. ನಾನು ಹಾಗೆ ಹೊರಗಡೆ ನೋಡ್ಕೊತಾ ವೀಡಿಯೋ ರೆಕಾರ್ಡ್ ಮಾಡ್ಕೊತಾ ನನ್ನ ಜರ್ನಿನ ಎಂಜಾಯ್ ಮಾಡ್ತಾಯಿದ್ದೆ. ಹಾಗೆ ಬಂದಿದ್ದೇ ಗೊತ್ತಾಗಿಲ್ಲ, ಜೋಗ್ ಫಾಲ್ಸ್ ಬಂದೇ ಬಿಡ್ತು. ನೋಡಿ ಫಸ್ಟ್ ನಮಗೆ ಬ್ರಿಡ್ಜ್ ಸಿಗುತ್ತೆ ಈ ಥರದ್ದು. ಇದು ಮುಂಗಾರು ಮಳೆ ಶೂಟಿಂಗ್ ಸ್ಪಾಟ್ ಅಂತ ಹೇಳ್ತಾರೆ ಇದಕ್ಕೆ. ಈ ಬ್ರಿಡ್ಜ್ ಮೇಲೆ ಒಂದು ಶೂಟಿಂಗ್ ಆಗಿದೆ ಆ ಮೂವಿನಲ್ಲಿ. ಹಾಗಾಗಿ ಎಲ್ಲರೂ ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಫೋಟೋಸ್ ತೆಗೆಸ್ಕೊಳ್ಳೋದು ಬ್ರಿಡ್ಜ್ ಮೇಲೆ, ಆ ಥರ ಎಲ್ಲ ಮಾಡ್ಕೊತಾ ಇರ್ತಾರೆ. ನಾವೇನು ಸ್ಟಾಪ್ ಮಾಡೋದಕ್ಕೆ ಹೋಗಿಲ್ಲ. ನೋಡಿ ಕೆಳಗಡೆ ನೀರು ತುಂಬಾ ಹರಿತಾ ಇತ್ತು. ಏನು ಫಾಲ್ಸಲ್ಲಿ ನೀರು ಬೀಳುತ್ತಲ್ವ, ಅದು ಇಲ್ಲಿಂದನೇ ಹೋಗಿ ಫಾಲ್ಸಿಗೆ ಬೀಳೋದು. ಚೆನ್ನಾಗಿದೆ, ವೆದರ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಹೇಗೆ ಕಾಣಿಸ್ತಾ ಇದೆ ಅಂತ.
ಹಾಗೆ ಇಲ್ಲಿ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ, ತುಂಬ ಏನೋ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಜೋಗದ್ದು. ಹಾಗಾಗಿ ನೀವೆಲ್ಲ ನೋಡ್ಬೋದು ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಬಟ್ ಫಾಲ್ಸ್ ನೋಡೋದಕ್ಕೇನು ತೊಂದರೆ ಇಲ್ಲ, ಫಾಲ್ಸ್ ನೋಡೋದಕ್ಕೆ ಬೇರೆ ಕಡೆ ಜಾಗ ಮಾಡಿದ್ದಾರೆ, ಹಾಗಾಗಿ ಅಲ್ಲಿಂದ ಬಿಡ್ತಾರೆ. ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ, ಎಷ್ಟು ಟಿಕೆಟು ಏನು ಕತೆ ಅಂತ ಇಲ್ಲಿ ತಗೊಬೇಕು.
ಎಂಟ್ರಿ ಫೀಸು ಒಬ್ಬರಿಗೆ 20 ರೂಪಾಯಿ, 20 ರುಪೀಸ್ ಒಬ್ಬರಿಗೆ. ಸೊ ಎಂಟ್ರಿ ಫೀಸ್ ತಗೊಂಡು ನಾವು ಈ ಥರ ಸೈಡಲ್ಲಿ ಎಂಟ್ರೆನ್ಸ್ ಮಾಡಿದ್ದಾರೆ. ಇವಾಗ ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ನಮಗೆ ಸೈಡಿಂದ ಎಂಟ್ರೆನ್ಸ್ ಬಿಟ್ಟಿದ್ದಾರೆ. ಸೊ ಇಲ್ಲಿ ಸೈಡಿಂದ ಹೋಗಬೇಕು. ತುಂಬ ಜಾಸ್ತಿ ಕಡೆ ಏನು ನೋಡೋದಕ್ಕೆ ಬಿಡಲ್ಲ, ಒಂದು ಸ್ವಲ್ಪ ಜಾಗ ಅಷ್ಟೇ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಅಲ್ಲಿ ಹೋಗಿ ಅಷ್ಟೇ ನಾವು ನೋಡಬೇಕಾಗುತ್ತೆ, ಬೇರೆ ಎಲ್ಲ ಕಡೆನೂ ಬಿಡ್ತಾ ಇಲ್ಲ. ಯಾಕಂದರೆ ನೋಡೋದಕ್ಕೆ ಅಂತ ತುಂಬ ಏನೋ ಡೆವಲಪ್ಮೆಂಟ್ ನಡೀತಾ ಇದೆ. ಇದೇ ನೋಡಿ ನಮ್ಮ ಸುಂದರವಾದ ಜೋಗ ಜಲಪಾತ. ಇಲ್ಲಿ 4 ಕಡೆಯಿಂದ ನೀರು ಬೀಳುತ್ತೆ. ರಾಜಾರಾಣಿ ರೋರರ್ ರಾಕೆಟ್ ಅಂತ. ಇದು ನೀರು ಶರಾವತಿ ನದಿಯಿಂದ ಹರಿದು ಬರುತ್ತೆ. ನಾನು ಜಾಸ್ತಿ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ, ನೀವೇ ಆ ನೀರಿನ ಬೋರ್ಗರೆವೆ ಶಬ್ದ ಕೇಳಿಸ್ಕೊಂತ ವಿಡಿಯೋನ ಎಂಜಾಯ್ ಮಾಡಿ.
ಸಡನ್ ಆಗಿ ಕ್ಲೈಮೇಟ್ ಚೇಂಜ್ ಆಗ್ಬಿಟ್ಟು ಮಳೆ ಸ್ಟಾರ್ಟ್ ಆಯ್ತು, ಜೋರಾಗಿ ಮಳೆ ಬರ್ತಾ ಇದೆ. ಆದ್ರೆ ಫಾಲ್ಸ್ ತುಂಬಾ ಕ್ಲಿಯರ್ ಆಗಿದೆ, ತೋರಿಸ್ತೀನಿ ನೋಡಿ. ಫಾಲ್ಸ್ ಚೆನ್ನಾಗೇ ಕಾಣಿಸ್ತಾ ಇದೆ. ಅಂದ್ರೆ ಮಳೆ ಬರ್ತಾ ಇದೆ ಜೋರಾಗಿ.
ಈ ಮಳೆಗಾಲದಲ್ಲಿ ನಮ್ಮ ಮಲೆನಾಡಿನ ಕಡೆ ಎಲ್ಲಿ ನೋಡಿದ್ರು ನೀರು ನೀರು ನೀರು, ಜೋರು ಮಳೆಲಿ ತುಂಬ ಚೆನ್ನಾಗಿರುತ್ತೆ ಒಂದ್ಸಲ ನೋಡೋದಕ್ಕೆ. ಜಾಸ್ತಿ ಮಳೆ ಬಂತು ಅಲ್ಲಿ. ಜೋಗದಿಂದ ಇವಾಗ ಹೊರಟಿದೀವಿ ವಾಪಸ್ ಮನೆಗೆ. ಇಲ್ಲೊಂದು ಬೋಟಿಂಗ್, ದೋಣಿ ವಿಹಾರ ಅಂತ. ಏನು ಜೋಗದಿಂದ 1 ಕಿಲೋಮೀಟ್ರು ಈ ಕಡೆ ಬಂದರೆ ಕಾಣಿಸುತ್ತೆ. ದೋಣಿ ವಿಹಾರ ಅಂತ ಒಂದು ಬೋಟಿಂಗ್ ಇದೆ. ಬಟ್ ಯಾರೂ ಜನ ಇಲ್ಲ, ನಾವೇನು ಇಲ್ಲಿ ಸ್ಟಾಪ್ ಮಾಡಿಲ್ಲ, ಹಾಗೆ ಹೋಗ್ತಾ ಇದ್ದೀವಿ. ಈ ಪುಟ್ಟ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಬಾಯ್ ಬಾಯ್.